ಇದ್ದಾರೆ ಅಂತ ಹೇಳಿ.
ತಾವು ದಯಮಾಡಿ ಬೇರೆದವ್ರಿಗೆ ಅಲೌ ಮಾಡಬೇಡ್ರಿ. ಕ್ವಶನ್ ಕೇಳಿದವ್ರಿಗೆ ಉತ್ತರ ಹೇಳೋರಿಗೆ ಅಷ್ಟೇ ಅಲೌ ಮಾಡ್ರಿ.
ಸಮೃದ್ಧಿ ಮಂಜುನಾಥ್. ಸಭೆ ಮಂಜುನಾಥ್.
ಅಲೌ ಮಾಡ್ತೀರಿ?
ಇದೀನಿ. ಸನ್ಮಾನ ಸಭಾಧ್ಯಕ್ಷ, ಚುಕ್ಕೆ ಗುರುತಿಸಕ್ಕೆ 678. ಸನ್ಮಾನ ಶ್ರೀ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಕೇಳಕ್ ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ ಸಭಾಧ್ಯಕ್ಷ, ಸಮರ್ಪಕವಾಗಿ ಹಾಗೂ ಸತ್ಯವನ್ನ ಇದರಲ್ಲಿ ನಮಗೆ ಒಪ್ಪಿಸಿದ್ದಾರೆ. ಈಗಾಗಲೇ ಮುಳಬಾಗಿಲು ಕ್ಷೇತ್ರ, ನನ್ನ ಕ್ಷೇತ್ರ ಗಡಿನಾಡು ಭಾಗ ಆಂಧ್ರಕ್ಕೆ ಸೇರಿರ್ತಕ್ಕಂಥ ಒಂದು ಪ್ರದೇಶ. 60-70 ಕಿಲೋಮೀಟರ್ ಆದ ಕೂಡ ನಮ್ಮಲ್ಲಿ ಯಾವುದೇ ಆಸ್ಪತ್ರೆಗಳಿಲ್ಲ. ಇವತ್ತೇನು ಯಾವುದೇ ಮೆಡ್ರಾಸ್ ಮತ್ತು ತಿರುಪತಿಗೆ ಹೋಗ್ಬೇಕಾದ್ರೆ ಎಷ್ಟು ಅಪಘಾತ ಹೋಗಿರ್ತಕ್ಕಂಥ ಪ್ರದೇಶ ನಮ್ದು.
ಇವರೇ.
ಅಪಘಾತ ಆದ ಬಂದಾಗ ICU open ಆಗ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಅದನ್ನೇ ಹೇಳಿದೆ, ಉತ್ತರ ಹೇಳಿದಿರಿ. ಈಗಾಗಲೇ 64 ನಮ್ಮಲ್ಲಿ ಉಪಕೇಂದ್ರಗಳಿದಾವೆ. ಅದರಲ್ಲಿ 25 ಕೇಂದ್ರ ಬಾಡಿಗೆ ನಡೆಸ್ತಾ ಇದೀವಿ. 17ರಿಂದ 18 ಶಿಥಿಲವಾಗಿದ್ದಾವೆ. ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೊಂದೇ, ಯಾವುದೇ ಅಪಘಾತ ಆದಾಗ ನಮ್ ಎಲ್ಲಾ ಒಂದು ಪೇಷಂಟ್ ಬೆಂಗಳೂರು ರೆಫರ್ ಮಾಡ್ತಾ ಇದ್ವಿ. ಮಾರ್ಗ ಮಧ್ಯದಲ್ಲಿ ಏನಾಗಿ ಈ ಟ್ರಾಫಿಕ್ ಸಮಸ್ಯೆಯಿಂದ ತೀರ್ಕೊಂತ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾದ ಗಮನ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರ ಮಂಜುನಾಥ್ರವರ ಒಂದು ಕಳಕಳಿಯನ್ನ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಖಂಡಿತ. ಯಾಕಂತ ಹೇಳಿದ್ರೆ ಅದು ಒಂದು ಮೀಸಲು ಕ್ಷೇತ್ರ ಮತ್ತು ಹೈವೇಯಲ್ಲಿ ಹತ್ರಕ್ಕೆ ಇರುವಂತ ಕ್ಷೇತ್ರನೇ. ಆದ್ರಿಂದ ಅಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ಹೆಚ್ಚಿನ ಒಂದು ಅಲ್ಲಿ ಆಸ್ಪತ್ರೆಯ ಒಂದು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಅಲ್ಲಿ ನೀಡಬೇಕು ಅಂತ. ನಾನು ಅವರನ್ನ ಪ್ರತ್ಯೇಕವಾಗಿ ಇನ್ನೊಂದ್ಸಲ ಅವ್ರ ಜೊತೆ ಮಾತನಾಡ್ತೀನಿ.
ಓಕೆ.
ಏನೇನ್ ಮುಂದಿನ ದಿವಸಗಳಲ್ಲಿ ಏನೇನ್ ಮಾಡಕ್ ಸಾಧ್ಯ ಆಗುತ್ತೆ ಅದನ್ನ ಮಾಡೋಣ. ಈಗಿರುವಂತ ವ್ಯವಸ್ಥೆಗಳು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಕೆಲವೆಲ್ಲ ರಿಪೇರಿ ಮಾಡೋದು ಕೂಡ ಅದೆಲ್ಲ ದುರಸ್ತಿ ಮಾಡ್ತಕ್ಕಂಥ ಕೂಡ ನಾವು ತಗೊಂಡಿದ್ದೀವಿ. ಮುಂದೆ ಇನ್ನೇನೇನು ಮಾಡ್ತಕ್ಕಂಥ ಅವಶ್ಯಕತೆ ಇದೆ ನೋಡ್ಕೊಂಡು ತದನಂತರ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ.
ಓಕೆ.
ಯಾಕಂದ್ರೆ ನೀವು ಅದು ಹೊಸ ಪ್ರಶ್ನೆ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಮತ್ತೆ ಕೂತ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀನಿ.
ಓಕೆ. ಎಸ್.
25 ಉಪಕೇಂದ್ರಗಳಲ್ಲಿ ನಾವು ಬಾಡಿಗೆ ನಡೆಸ್ತಾ ಇದೀವಿ.
ಈಗ ಬಾಡಿಗೆ ನಡೆಸಬೇಕು ಅಂತ, ಬಾಡಿಗೆ ಅಂತ ಹೇಳಿದ್ರೆ ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತ ಆಯ್ತು.
ಇಲ್ಲ, ಸ್ಥಳಾವಕಾಶ ಕೊಡ್ಲಿಕ್ಕೆ ರೆಡಿ ಸಚಿವರೇ ನಾವು.
ಅದಕ್ಕೆ ಸ್ಥಳಾವಕಾಶ ಇದ್ದಿದ್ದನ್ನ ಹೊಸದಾಗಿ ಮತ್ತೆ ಈ ಏನು ಉಪಕೇಂದ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳ ಕ್ರಮ ತಗೊಳ್ತೀವಿ.
ಕರೆದು ಮಾತಾಡಿ ಜೊತೆಯಲ್ಲಿ.
ಅವಾಗ ಮುಳಬಾಗಲು ಕೂಡ ಅದ್ರಲ್ಲಿ ಸೇರಿಸ್ಕೊಳ್ತೀವಿ.
ಓಕೆ. ನಾರ ಭರತ್ ರೆಡ್ಡಿ.